ಹಾಯ್ ಮುದ್ದು ಮಕ್ಕಳೇ, ಒಂದು ದಟ್ಟ ಕಾಡಿನಲ್ಲಿ ಒಂದು ಆನೆ ವಾಸಿಸುತ್ತಿತ್ತು. ಆ ಆನೆಯ ಹೆಸರು ಗಜ್ಜು. ಗಜ್ಜು ತುಂಬ ಸರಳ ಮತ್ತು ಎಲ್ಲರ ಸ್ನೇಹಿತ. ಆದರೆ ಒಂದು ದಿನ ಆ ಕಾಡಿಗೆ ಭೀಕರ ಬರಗಾಲ ಬರುತ್ತೆ. ಆಗ ಗಜ್ಜು, ಅಯ್ಯೋ, ಎಲ್ಲೂ ನೀರಿಲ್ಲ, ಎಲ್ಲ ಪ್ರಾಣಿಗಳು ನೀರಿಗಾಗಿ ಪರದಾಡುತ್ತಿವೆ ಎಂದು ಚಿಂತೆಗೊಳಗಾದ. ಒಂದು ದಿನ ಗಜ್ಜು ತನ್ನ ದೊಡ್ಡ ಕಿವಿಗಳಿಂದ ಕೇಳಿಸಿಕೊಳ್ಳುತ್ತಾನೆ, ಪಕ್ಕದ ಬೆಟ್ಟದ ಹಿಂದೆ ಒಂದು ಮಾಯಾಜಾಲದ ತೊರೆ ಇದೆ, ಅಲ್ಲಿ ನೀರು ಎಂದಿಗೂ ಖಾಲಿಯಾಗುವುದಿಲ್ಲ ಎಂದು ತಿಳಿದುಕೊಳ್ಳುತ್ತಾನೆ. ಆಗ ಗಜ್ಜು ತನ್ನ ಗೆಳೆಯ ಮುಂಗುಸಿ ಬಿನ್ನಿ ಜೊತೆ ಆ ಮಾಯಾಜಾಲದ ತೊರೆಯನ್ನು ಹುಡುಕಲು ಹೊರಡುತ್ತಾನೆ. ದಾರಿಯಲ್ಲಿ ಕಡ್ಡಿ, ಕೆಸರು ಮತ್ತು ಕತ್ತಲೆ ಕಾಡು ಬರುತ್ತವೆ. ಆಗ ಬಿನ್ನಿ ಗಜ್ಜುಗೆ ಹೇಳುತ್ತಾನೆ, ನಮಗೆ ಯಾರ ಭಯವೂ ಇಲ್ಲ, ನಾವು ಎಲ್ಲರಿಗೂ ನೀರು ತರೋಣ ಎನ್ನುತ್ತಾನೆ. ಅವರು ಕೊನೆಗೆ ಆ ಜಾದೂ ಜಲಧಾರೆಯನ್ನು ತಲುಪುತ್ತಾರೆ. ಆದರೆ ಅದರ ಬಾಗಿಲು ಅಲ್ಲಿರುವ ಒಂದು ಗಿಳಿಯ ಒಗಟಿನಿಂದ ತೆರೆಯುತ್ತಿತ್ತು. ಅಲ್ಲಿರುವ ಗಿಳಿ ಗಜ್ಜು ಆನೆಯನ್ನು ಒಂದು ಒಗಟು ಕೇಳುತ್ತೆ. ಅದೇನೆಂದರೆ, ಯಾವುದು ಹಂಚಿಕೊಳ್ಳುವುದರಿಂದ ಕಡಿಮೆಯಾಗುವುದಿಲ್ಲ, ಹೇಳು ಎನ್ನುತ್ತೆ. ಆಗ ಗಜ್ಜು ಹೇಳುತ್ತಾನೆ, ನನಗೆ ಗೊತ್ತು, ಅದು ಪ್ರೀತಿ. ಪ್ರೀತಿಯನ್ನು ಹಂಚಿಕೊಳ್ಳುವುದರಿಂದ ಅದು ಕಡಿಮೆಯಾಗುವುದಿಲ್ಲ, ಅದು ಹೆಚ್ಚುತ್ತೆ ಎಂದು. ಆಗ ಜಲಧಾರೆಯ ಬಾಗಿಲು ತೆರೆಯುತ್ತೆ. ಆ ಜಲಧಾರೆಯಿಂದ ತುಂಬಾ ನೀರು ಹರಿದು ಬರುತ್ತಿರುತ್ತೆ. ಗಜ್ಜು ತನ್ನ ಸೊಂಡಿಲಲ್ಲಿ ನೀರು ತುಂಬಿ ಎಲ್ಲ ಕಾಡಿನ ಪ್ರಾಣಿಗಳಿಗೆ ತರುತ್ತಾನೆ. ಆಗ ಕಾಡಿನಲ್ಲಿರುವ ಎಲ್ಲ ಪ್ರಾಣಿಗಳು ಖುಷಿಯಿಂದ ಕುಣಿದು ಕುಪ್ಪಳಿಸುತ್ತವೆ. ಮುದ್ದು ಮಕ್ಕಳೇ, ನಮ್ಮ ಮನಸ್ಸಿನಲ್ಲಿ ದಯೆ ಮತ್ತು ಧೈರ್ಯ ಇದ್ದರೆ ಯಾವ ಕಷ್ಟವನ್ನು ಗೆಲ್ಲಬಹುದು.